ಒಳಗಡೆ ಇಳಿಬೇಡಿ ಕಂಡ್ರೆ ಅಲ್ಲಿ ಮೇಲ್ ಕುಂತ ಸ್ಥಾನ ಬರ್ಬೇಕಲ್ಲಿ. ಒಳಗಡೆ ಇಳಿಬೇಡ್ರಿ ಯಾರು, ಡ್ಯಾಮಿಂದ ನೀರ್ ಎತ್ತಾರೆ ಇವಾಗ. ಒಳಗಡೆ ಇಳಿಬೇಡಿ ಕಣ್ರಿ ಅಲ್ಲಿ. ಮೇಲೆ ಬಂಡ್ರಿ ಅಲ್ಲಿ ಯಾರಲ್ಲಿ ಒಳಗಡೆ ಇಳಿಯೋರು ಅಲ್ಲಿ. ಒಳಗಡೆ ಇಳಿಬೇಡಿ ಕಣ್ರಿ ಅಲ್ಲಿ. ಮೇಲ್ ಕುಂತ ಸ್ಥಾನ ಬರ್ಬೇಕಲ್ಲಿ. ಒಳಗಡೆ ಇಳಿಬೇಡ್ರಿ ಯಾರು, ಡ್ಯಾಮಿಂದ ನೀರ್ ಎತ್ತಾರೆ ಇವಾಗ. ಒಳಗಡೆ ಇಳಿಬೇಡಿ ಕಣ್ರಿ ಅಲ್ಲಿ. ಮೇಲೆ ಬಂಡ್ರಿ ಅಲ್ಲಿ ಯಾರಲ್ಲಿ ಒಳಗಡೆ ಇಳಿಯೋರು ಅಲ್ಲಿ. ಒಳಗಡೆ ಇಳಿಬೇಡಿ ಕಣ್ರಿ ಅಲ್ಲಿ. ಮೇಲ್ ಕುಂತ ಸ್ಥಾನ ಬರ್ಬೇಕಲ್ಲಿ. ಒಳಗಡೆ ಇಳಿಬೇಡ್ರಿ ಯಾರು, ಡ್ಯಾಮಿಂದ ನೀರ್ ಎತ್ತಾರೆ ಇವಾಗ. ಒಳಗಡೆ ಇಳಿಬೇಡಿ ಕಣ್ರಿ ಅಲ್ಲಿ. ಮೇಲೆ ಬಂಡ್ರಿ ಅಲ್ಲಿ ಯಾರಲ್ಲಿ ಒಳಗಡೆ ಇಳಿಯೋರು ಅಲ್ಲಿ. ಒಳಗಡೆ ಇಳಿಬೇಡಿ ಕಣ್ರಿ ಅಲ್ಲಿ. ಮೇಲ್ ಕುಂತ ಸ್ಥಾನ ಬರ್ಬೇಕಲ್ಲಿ. ಒಳಗಡೆ ಇಳಿಬೇಡ್ರಿ ಯಾರು, ಡ್ಯಾಮಿಂದ ನೀರ್ ಎತ್ತಾರೆ ಇವಾಗ. ಒಳಗಡೆ ಇಳಿಬೇಡಿ ಕಣ್ರಿ ಅಲ್ಲಿ. ಮೇಲೆ ಬಂಡ್ರಿ ಅಲ್ಲಿ ಯಾರಲ್ಲಿ ಒಳಗಡೆ ಇಳಿಯೋರು ಅಲ್ಲಿ. ಒಳಗಡೆ ಇಳಿಬೇಡಿ ಕಣ್ರಿ ಅಲ್ಲಿ. ಮೇಲ್ ಕುಂತ ಸ್ಥಾನ ಬರ್ಬೇಕಲ್ಲಿ. ಒಳಗಡೆ ಇಳಿಬೇಡ್ರಿ ಯಾರು, ಡ್ಯಾಮಿಂದ ನೀರ್ ಎತ್ತಾರೆ ಇವಾಗ. ಒಳಗಡೆ ಇಳಿಬೇಡಿ ಕಣ್ರಿ ಅಲ್ಲಿ. ಮೇಲೆ ಬಂಡ್ರಿ ಅಲ್ಲಿ ಯಾರಲ್ಲಿ ಒಳಗಡೆ ಇಳಿಯೋರು ಅಲ್ಲಿ.